ಹೇ, ಎದ್ದೇಳ್ರೋ, ಟೈಮ್ ಆಗಿದೆ, ಎದ್ದೇಳ್ರೋ ಕಾಲೇಜಿಗೆ ಹೋಗೋಕ್ಕೆ. ಅಟೆಂಡೆನ್ಸ್ ಹಾಕಿ ಬನ್ರೋ ಹಂಗೆ, ಎದ್ದೇಳ್ರೋ, ಎದ್ದೇಳ್ರೋ.
ಯಾಕಣೋ ಬೆಳಗ್ಗೆ ಬೆಳಗ್ಗೆ ನೀನು ಏನ ನೋವು? ಯಾಕಣ ಬೆಳಗ್ಗೆ ಬೆಳಗ್ಗೆ ಇಷ್ಟೊತ್ತು ಇಷ್ಟು ಬೇಗ ಒಳ್ಳೆ ಡ್ರೀಮಿಂದ ಎಬ್ಬಿಸ್ಬಿಟ್ಟೆ ನಾವು. ಥೂ, ಯಾಕಣ ನೀನು ಹಿಂಗೆ? ಥೂ.
ಹದಿನೈದನೇ ತಾರೀಕು ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ಹಾಸ್ಟೆಲ್ ಅಲ್ಲಿ ಕೆಲವೊಂದು ಪ್ರೋಗ್ರಾಮ್ಸ್ ನ ಕಂಡಕ್ಟ್ ಮಾಡಿದೀವಿ. ಆ ಪ್ರೋಗ್ರಾಮ್ಸ್ ಬಗ್ಗೆ ನಿಮ್ಮಲ್ಲಿ ರೂಮ್ಸ್ ನಾಲ್ಕು ಐದು ಜನ ಇದ್ರಲ್ವ, ಐದು ಜನ ಒಂದೊಂದು ರೂಮ್ ಒಬ್ಬೊಬ್ಬರನ್ನ ಲೀಡರ್ ಮಾಡಿದ್ದೀನಿ. ಅವ್ನ ಅದ್ರ ಡೀಟೇಲ್ಸ್ ನ ಮಹೇಶ್ ಇದೆ, ಮಹೇಶ್ನ ಕರೀಬೇಕು. ಆಗಸ್ಟ್ ಫಿಫ್ಟೀನ್ತ್ಗೆ ಇವರೆಲ್ಲ ಟೀಮ್ ರೂಮ್ಸ್ ಲೀಡರ್ಸ್ ಇದ್ದಾರೆ. ಏನೇನ್ ಪ್ರೋಗ್ರಾಮ್ಸ್ ಇದೆಯೋ ಅದ್ರ ಬಗ್ಗೆ ಇವ್ರ ಹತ್ರ ಡೀಟೇಲ್ಸ್ ತಗೊಂಡು ಕಂಡಕ್ಟ್ ಮಾಡಿ, ಯಾವುದೇ ತರ ಪ್ರೋಗ್ರಾಮ್ಸ್ ಮಿಸ್ ಆಗದೆ ಇರೋ ತರ ಇವ್ರ ಹತ್ರ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಅದನ್ನ ಚೆನ್ನಾಗಿ ಯೂಸ್ ಮಾಡೋ ತರ ನೋಡ್ಕೊಳ್ಳಿ ಸ್ವಲ್ಪ.
ಇವಾಗ ನೀವು ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಡಿಸ್ಕಸ್ ಮಾಡ್ಕೊಳ್ಳಿ. ಗೂಗಲ್ ಎಲ್ಲ ಬುಕ್ಸ್ ಕೊಡ್ತೀವಿ ಬೇಕಾದ್ರೆ. ಆ ಲೈಬ್ರರಿ ಇದೆ, ದೇವರಾಜ ಅರಸು ಜೀವನ ಚರಿತ್ರೆ ಇದೆ, ಅವ್ರ ಸಾಧನೆಗಳ ಬಗ್ಗೆ ಇದೆ. ಬುಕ್ಸ್ ಬೇಕಾದ್ರೆ ತಗೊಳ್ಳಿ. ದೇವರಾಜ ಅರಸುದು ಲೈಬ್ರರಿಯಲ್ಲಿ ಆ ಬುಕ್ಸ್ ಸ್ವಲ್ಪ ರೆಫರ್ ಮಾಡ್ರಿ. ಅದ್ರ ಬಗ್ಗೆ ಒಂದು ಎರಡು ಪೇಜ್ ಬಂದ್ರೆ ಸಾಕು. ಪ್ರಬಂಧ ಸ್ಪರ್ಧೆ, ಪ್ರಬಂಧಕ್ಕೆ ಕೊಡ್ರಿ, ಪರವಾಗಿಲ್ಲ. ಹಾ, ಯಾರ್ಯಾರು ಕೊಡ್ತೀರೋ?
ಬಾಲಾಜಿ ಗೌಡ.
ಚಿಕ್ಕಬಳ್ಳಾಪುರದಲ್ಲಿ ಮೂರು ಪ್ರೈಸ್ ಕೊಡ್ತಾರಪ್ಪ. ಇತಿಹಾಸ ನಮಗಿದೆ. ಅವರು ಇಲ್ಲ, ಅವ್ರು ಏನೇನು ಮುಖ್ಯಮಂತ್ರಿ ಆಗಿದ್ರಲ್ಲ, ಯಾವಾಗ ಆಗಿದ್ರು, ಈ ತರ ಅವ್ರ ಜೀವನದ ಬಗ್ಗೆ, ಅವ್ರ ಹೆಸರು, ಅವ್ರ ಊರು.
ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ? ನಿಮ್ಗೆ ಆವಾಗಲೇ ವೆಂಕಟೇಶನ್ ಹೇಳಿರ್ಬೋದು, ನಾನು ಹೊಸ್ದಾಗಿ ಏನೇ ಹೇಳೋದು ಬೇಡ. ಈ ಹಾಸ್ಟ್ಲಲ್ಲಿ ನಾಳೆ ಫಂಕ್ಷನ್ ಬರ್ತಾ ಇದೆ, ಹೆಂಗೆ ಹೆಂಗೆ ಇರಬೇಕು, ಏನೇನು ಇರಬೇಕು ಅಂತೆಲ್ಲ ಇನ್ನೂ ಹೇಳಿದ್ದಾರೆ. ಈ ಹಾಸ್ಟ್ಲು ಈ ಹಾಸ್ಟ್ಲು ಫಂಕ್ಷನ್ ಅನ್ನೋದು ನಾನೀಗ ಮಾ ನಾನೇ ಮ್ಯಾನೇಜ್ಮೆಂಟ್ ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಯಾರ್ಯಾರು ಏನೇನು ಮಾಡ್ಬೇಕು ಅನ್ಕೊಂಡಿದ್ರೆ ಎಲ್ಲ ನನ್ನ ಹತ್ರ ನೇಮ್ಸ್ ಕೊಡ್ಬೋದು. ಅದ್ರಾಗೆ ಹೆಲ್ಪಿಂಗ್ ನೇಚರ್ ಹೆಲ್ಪ್ ಕೂಡ ಏನೇನು ಬೇಕೋ ನನಗೆ ಹೇಳ್ಬೋದು. ಹೂಗಳಿಂದ ಆಗಿರ್ಬೋದು, ಡೆಕೋರೇಷನಿಂದ ಆಗಿರ್ಬೋದು, ನಿಮ್ಗೆ ಏನೇನು ಹೆಲ್ಪ್ ಬೇಕಿದ್ದರೂ ನನ್ನನ್ನು ಕೇಳ್ಬೋದು. ನಾನೇ ಮ್ಯಾನೇಜ್ಮೆಂಟ್ ತೊಗೊಂಡಿರೋದು. ಯಾರಾದರೂ ಏನಾದರೂ ಸಮಸ್ಯೆ ಬಂದರೆ ನನ್ನ ನನ್ನ ಹತ್ರನೇ ಹೇಳ್ಬೋದು. ಇವತ್ತು ಈ ಹಾಸ್ಟ್ಲಲ್ಲಿ ಎಲ್ರಿಗೂ ವೆಂಕಟೇಶನ್ನ ರೂಮ್ ಲೀಡರ್ಸ್ ಅಂತ ಮಾಡಿದಾರಲ್ಲ, ಅವರೆಲ್ಲ ಒಂದ್ಸಲ ಕೈಗ್ಲೆತ್ತಿ. ಹ್ಞೂ ಈ ಹಾಸ್ಟ್ಲಲ್ಲಿ ರೂಮ್ಗೆ ಒಬ್ಬೊಬ್ಬ ಲೀಡ್ರ್ ಇದ್ದಾರಲ್ಲ, ಅದೆಲ್ಲ ಅವರೇ ನೀವು ನೀವೇ ನಿಮ್ಮ ನಿಮ್ಮ ರೂಮ್ಸಲ್ಲೆಲ್ಲ ನೋಡ್ಕೋಬೇಕು. ಏನೇನಿದೆಯೋ ಕೆಲಸಗಳೆಲ್ಲ ನಿಮ್ಮ ರೂಮ್ ಮಕ್ಳ ಹತ್ರ ಮಾಡಿಸ್ಬೇಕು ಕೂಡ, ಅದು ನಿಮ್ಮದೇ ಜವಾಬ್ದಾರಿ ಆಗಿರುತ್ತದೆ. ನಾಳೆ ಪ್ರೋಗ್ರಾಮಲ್ಲಿ ಭಾಗವಹಿಸೋರೆಲ್ಲ ಒಂದ್ಸಲ ಕೈ ಎತ್ತಿ, ಯಾರ್ಯಾರು ಇಂಟ್ರೆಸ್ಟ್ ಇದೆಯಾ ಅವರೆಲ್ಲ.
ಹ್ಞೂ ಆಯಿತು. ನಿಮ್ಮ ನಿಮ್ಮ ರೂಮ್ ಲೀಡರ್ಸ್ಗೆಲ್ಲ ಒಂದ್ಸಲಿ ನಿಮ್ಮ ನೇಮ್ಸ್ ಎಲ್ಲ ಕೊಟ್ಟು ಕೊಟ್ಬಿಡಿ. ಆಯಿತು, ನಾಳೆ ಇನ್ನು ಫಂಕ್ಷನಲ್ಲಿ ಸಿಗೋಣ, ಇನ್ನು ಡಿಸ್ಕಸ್.
ನೀರಿ ನನ್ನ ನೆರಳು ಬಿದು, ಮರಾಲಿ ಹೊರಜೆ ನನ್ನ ಕಾವಾಲು ನಿದು, ದೀಪದ ಬೇಲಕೀನ ಮೌನ ಕೆಹಲು. ಈ ಪ್ರಶ್ನೆಗಳಿಗೆ ಉತ್ತರ ಯಾವ? ದೇವರ ಹಾಡು ನಾನು ಹಾಡುತ್ತೇನೆ, ಕನಸಿನಾಲೆಯ ಹಿಂದೆ ಓಡಿದ್ದೇನೆ, ಪ್ರಾರ್ಥನೆಗೆ ನನ್ನ ಮನವ ಕೊಡುತ್ತೇನೆ, ಈ ಜೀವನ ತಂದಿದೆ ನೀ. ಗಗನದ ಆಕಾಶಕ್ಕೆ ಹೆದರೆ ಬಯಲು ತಂದು ಈ ಹೃದಯ ನೂದಿರೆ, ಹಚ್ಚಾಲು ಹೆಣ್ಣಿನ ಮನೆಯ ಶಾಂತಿಯು, ಆದರೆ ನೀ ಇಲ್ಲ ಅಂದ್ರೆ ನಾನು ಯಾರು? ಒಂದು ದಿನವೂ ನಿನ್ನ ಸೇರಲು, ನನ್ನ ನೇರಲು, ನಿನ್ನ ಹರಲು, ಆ ಬೆಳಗಿನ ಬೆಳಕು ಕಾಣಲು ಈ ಸವಿಯಲ್ಲಿ ನನ್ನ ಹಾಡು. ದೇವರ ಹಾಡು ನಾನು ಹಾಡುತ್ತೇನೆ, ಕನಸಿನಾಲೆಯ ಹಿಂದೆ ಓಡಿದ್ದೇನೆ, ಪ್ರಾರ್ಥನೆಗೆ ನನ್ನ ಮನವ ಕೊಡುತ್ತೇನೆ, ಈ ಜೀವನ ತಂದಿದೆ ನೀ.
The seventy-ninth Independence Day in our hostel. In India celebrates the Independence Day in August fifteenth in every year. I feel to be proud to be an Indian. India got the freedom from British rule on fifteenth August nineteen forty-seven. On this day, our honor to the sacrifice of our freedom fighters. Entire the nation celebrating Independence Day by the hoisting our national flag. Indians, after struggling the freedom two hundred years, got the freedom from Britishers. It can on important day to re- remember to celebration of Independence Day. I would like social thanks for freedom fighters like Mahatma Gandhi ji, Subhash Chandra Bose, Mahatma, and uh, I, I again wish you happy Independence Day. Thank you. Jai Hind, Jai Bharat.
ಅಷ್ಟೇನಾ?
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನಸೇ ಪೂಜಿತಾಯ ಗುರುದೈವತಾಯ ಗುರುಪುರಸ್ತಾಯಿನೇ ಗುರುವಿಕ್ರಮಾಯ ಪ್ರಿಯಪ್ರವರಾಯ ಗೀತಗೋತ್ರಾಯ ಧೀಮಹಿ.
Hostel party ಗಾಲ, ಇಲ್ಲಿ ರೂಲ್ಸ್ ಯಾಕೆ ಗಾಲ? ನೈಟ್ ಫುಲ್ ಜೋರು ಡ್ಯಾನ್ಸ್, ರೂಮ್ ನಲ್ಲಿ ಟೀಟು ಚಾನ್ಸು. ಹಲ್ಬೋದು ಕಾಫಿಗೆ ಅದ್ಮೇಲೆ ಸಂಭಾಷಣೆ. Hostel boys celebration, life full imagination. ಊಟ miss money fixation. Hostel boys ನಮ್ಮ nation. Cut the jokes, late night talks, window ನಲ್ಲಿ moon walks, roommate ನ guitar strums. Life is simple, no big sums. Tin box empty ಆಯ್ತು, phone battery zero ಆಯ್ತು, friendship ನಲ್ಲಿ full charge. Hostel days ನಮ್ಮ life. Hostel boys celebration, life full imagination. Late fees, proxy innovation. Hostel boys ನಮ್ಮ nation.